ಹರಿಚಿತ್ತ ಸತ್ಯ ಹರಿಚಿತ್ತ ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು. ಸುದತಿ ಮಕ್ಕಳ ಭಾಗ್ಯ ಬಯಸೋದು ನರಚಿತ್ತ, ಮದುವೆ ಆಗದಿರುವುದು ಹರಿಚಿತ್ತವಯ್ಯ. ಹೆಂಡತಿ ಮಕ್ಕಳು ಬೇಕು ಅಂತ ಮನುಷ್ಯ ಅಪೇಕ್ಷೆ ಮಾಡಿದರೆ ಮದುವೆನೇ ಆಗೋದು ಬೇಡ ಅಂತ ಭಗವಂತ ಅಪೇಕ್ಷೆ ಮಾಡ್ತಾನಂತೆ. ಹಾಗಾಗಿ ಅದೇ ಸತ್ಯವಾಗ. ವಿಧ ವಿಧ ಯಾತ್ರೆಯ ಬಯಸೋದು ನರಚಿತ್ತ, ಒದಗಿ ಬರುವ ರೋಗ ನರಚಿತ್ತ ಹರಿಚಿತ್ತವಯ್ಯ. ನಾನಾ ವಿಧವಾದ ಯಾತ್ರೆಯನ್ನು ಮಾಡಬೇಕು ಅಂತ ಮನುಷ್ಯ ಬಯಸ್ತಾನೆ. ನಾವೆಲ್ಲ ಇಲ್ಲಿ ಬಂದಿದ್ದೇವೆ ಅಂದರೆ ಕೇವಲ ಭಗವಂತನ ಸಂಕಲ್ಪ ಇದೆ ಅಂತ ಅನ್ನೋದಕ್ಕೆ ಬಂದಿದ್ದೇವೆ. ಪರಮಾತ್ಮ ಸಂಕಲ್ಪ ಏನಾದರೂ ವಿರುದ್ಧ ಮಾಡಿದರೆ ಕಾಲು ಕೈ ಮುರಿದುಕೊಂಡು ಹಾರ್ಟಿನ ತೊಂದರೆಯಾಗಿ, ತಲೆಯ ತೊಂದರೆಯಾಗಿ, ಡಯಾಬಿಟೀಸ್ ಹೆಚ್ಚಾಗಿ, ಬಿ ಪಿ ಹೆಚ್ಚಾಗಿ ಮನೆಯಲ್ಲೇ ಮಲಗಿರ್ತೀನಿ. ಸರ್ವತಾ ನಾವಿಲ್ಲಿ ಬರ್ತಿರಲಿಲ್ಲ. ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ, ಬಂದಿದ್ದೇವೆ. ವಿಧ ವಿಧ ಯಾತ್ರೆಯ ಬಯಸೋದು ನರ ನರಚಿತ್ತ, ಒದಗಿ ಬರುವ ರೋಗ ಹರಿಚಿತ್ತವಯ್ಯ. ಹಾಗಾದರೆ ಯಾವಾಗ ಪರಮಾತ್ಮನ ಇಚ್ಛೆಗೂ ನಮ್ಮ ಇಚ್ಛೆಗೂ ಟ್ಯೂನಪ್ ಆಗೋದು ಯಾವಾಗ? ಅದಕ್ಕೆ ದಾಸರು ಕೊನೇ ಮಾತಿನಲ್ಲಿ ಹೇಳ್ತಾರೆ, ಪುರಂದರ ವಿಠಲನ ಬಯಸೋದು ನರಚಿತ್ತ, ದುರಿತವ ಕಳೆಯೋದು ಹರಿಚಿತ್ತವಯ್ಯ. ಎಷ್ಟದ್ಭುತವಾಗಿದೆ. ದೇವರು ಸಿಗಬೇಕು, ದೇವರು ಸಿಗಬೇಕು, ದೇವರು ದೊರೆಯಬೇಕು, ಪರಮಾತ್ಮ ದೊರೆಯಬೇಕು ಅಂತ ನಾವು ಅಪೇಕ್ಷೆ ಪಟ್ಟರೆ ನಮ್ಮ ಪಾಪಗಳನ್ನೆಲ್ಲ ಕಳೆದು ಪರಮಾತ್ಮ ನಮ್ಮನ್ನು ಸ್ವಾಗತ ಮಾಡಿ ತನ್ನ ಜೊತೆಗೆ ಮೋಕ್ಷಕ್ಕೆ ಕರೆದೊಯ್ತಾನೆ. ಆಗ ಮಾತ್ರ ನಮ್ಮ ಚಿತ್ತ ಮತ್ತು ಪರಮಾತ್ಮನ ಚಿತ್ತ ವಿರುದ್ಧವಾಗುವುದಿಲ್ಲ. ಪುರಂದರದಾಸರು ಎಷ್ಟು ಸುಂದರವಾಗಿ ಅನೇಕ ಮಾತುಗಳನ್ನು ಹೇಳಿ ಕೊನೆಗೆ ಈ ಮಾತನ್ನು ಹೇಳ್ತಾರೆ, ಪುರಂದರ ವಿಠಲನ ಬಯಸೋದು ನರಚಿತ್ತ, ದುರಿತವ ಕಳೆಯೋದು ಹರಿಚಿತ್ತವಯ್ಯ. ಅಹಂತ್ವಾ ಸರ್ವಪಾಪೇಭ್ಯ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಎಲ್ಲ ಪಾಪವನ್ನು ಕಳೆದು ನಿನ್ನನ್ನು ಶುದ್ಧಗೊಳಿಸಿ ನಾನು ವೈಕುಂಠಕ್ಕೆ ಕರೆದೊಯ್ತೇನೆ.